ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಅಸುರ ಮಹಿಷಾಸುರ ಜನಿಸಿದ್ದು ಹೇಗೆ ಮತ್ತು ದುರ್ಗಾದೇವಿ ಮಹಿಷಾಸುರ ಎನ್ನುವಂಥ ಅಸುರನನ್ನು ಸಂಹಾರ ಮಾಡೋದಕ್ಕಾಗಿ ಅವತರಿಸಿದ್ದಾಳೆ ಎನ್ನುವಂಥ ಒಂದು ಪೌರಾಣಿಕ ಕಥೆ ಐತೆ ನೋಡ್ರಿ. ನವರಾತ್ರಿಯ 10ನೇ ದಿನ ದುರ್ಗಾದೇವಿ ಮಹಿಷಾಸುರ ಎನ್ನುವಂಥ ರಾಕ್ಷಸನನ್ನು ಸಂಹಾರ ಮಾಡಿದ ನಂತರ ಮಹಿಷಮರ್ದಿನಿ, ಮಹಿಷಾಸುರ ಮರ್ದಿನಿ ಅನ್ನುವಂಥ ಹೆಸರುಗಳನ್ನು ಪಡ್ಕೊಂಡು, ದೈತ್ಯ ರಾಕ್ಷಸ ಮಹಿಷಾಸುರ ಯಾರು ಮತ್ತು ಮಹಿಷಾಸುರ ಜನಿಸಿದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ದುರ್ಗಾದೇವಿಯನ್ನು ಮಹಿಷಾಸುರ ಮರ್ದಿನಿ ಅಂತ ಕರೆಯಲಾಗುತ್ತೆ. ಯಾಕಪ್ಪ ಅಂತಂದ್ರೆ ಅವಳು ತ್ರಿಮೂರ್ತಿಗಳಿಂದ ಸೃಷ್ಟಿಯಾಗಿದ್ದೆ ಮಹಿಷಾಸುರನೆಂಬ ಒಂದು ದೈತ್ಯ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕಾಗಿ. ಪುರಾಣಗಳಲ್ಲಿ ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರನ ಬಗ್ಗೆ ಸಾಕಷ್ಟು ಉಲ್ಲೇಖಗಳವ. ಮಹಿಷಾಸುರನೆಂದರೆ ಏನಪ್ಪ ಅಂದ್ರೆ ದುರಹಂಕಾರಿ, ಕ್ರೂರಿ, ಅನ್ಯಾಯ ಹಾಗೂ ಅಪರಾಧಗಳ ಒಂದು ಸಾಹುಕಾರನಾಗಿದ್ದ ಅಂತ ಹೇಳ್ಬೋದು ನೋಡ್ರಿ. ಮಹಿಷಾಸುರನು ಬ್ರಹ್ಮನಿಂದ ತಾನು ದೇವರಿಂದಾಗಲಿ ಅಥವಾ ಮನುಷ್ಯರಿಂದಾಗಲಿ ಮರಣ ಹೊಂದಬಾರ್ದು ಅನ್ನುವಂಥ ಒಂದು ವರವನ್ನು ಪಡ್ಕೊಂಡಿರ್ತಾನೆ. ಈ ಮಹಿಷಾಸುರನು ಮಹಿಳೆಯರನ್ನು ಕೇವಲವಾಗಿ ನೋಡ್ತಾ ಇದ್ದ ಮತ್ತು ದೇವತೆಗಳಿಂದ ನನ್ನನ್ನು ಏನು ಮಾಡಲು ಸಾಧ್ಯ ಇಲ್ಲ ಅಂತ ಆತನ ತಲೆಯಲ್ಲಿದ್ದ ಕಾರಣ ಆತ ವರವನ್ನು ಬೇಡಿಕೊಳ್ಳುವಾಗ ಏನಪ್ಪ ಅಂತಂದ್ರೆ ದೇವತೆಗಳನ್ನು ಸೇರಿಸಿಕೊಳ್ಳೋದಿಲ್ಲ. ಹಾಗಾಗಿ ಮಹಿಷಾಸುರ ಯಾರ, ಆತನನ್ನು ದುರ್ಗಾದೇವಿ ಹೇಗೆ ಸಂಹಾರ ಮಾಡ್ತಾಳೆ ಎನ್ನುವಂಥ ಕತೆ ನೋಡ್ರಿ ಇದು. ದುರ್ಗಾದೇವಿ ನೋಡ್ರಿ ಸೃಷ್ಟಿಯಾಗಿದ್ದು ಹೇಗೆ ಅಂತ ನೋಡೋದಾದರೆ, ಮಹಿಷಾಸುರನ ಅಟ್ಟಹಾಸ ಮತ್ತು ನರಕ ಸ್ವರ್ಗ ಭೂಮಿ ಮೇಲೆ ಎಲ್ಲ ಹೆಚ್ಚಾದಾಗ ದೇವರು ಏನಪ್ಪ ಅಂದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳ ಬಳಿ ರಕ್ಷಣೆಯನ್ನು ಕೇಳ್ಕೊಂಡು ಬರ್ತಾರೆ. ಈ ಮೂರು ದೇವತೆಗಳ ಸಂಯೋಜಿತ ಶಕ್ತಿ ನೋಡ್ರಿ ಸಂಪೂರ್ಣ ಸ್ತ್ರೀ ಶಕ್ತಿಯ ಸಾಕಾರವಾದ ದುರ್ಗಾದೇವಿ ಪ್ರಕಟಗೊಂಡಳು. ಈ ದುರ್ಗಾದೇವಿ ಮಹಿಷಾಸುರನ ನಡುವೆ 9 ದಿನಗಳ ಕಾಲ ಭೀಕರ ಯುದ್ಧ ನಡೆಯಿತು ಮತ್ತು 10ನೇ ದಿನದಂದು ದುರ್ಗಾದೇವಿ ಏನಪ್ಪ ಅಂದ್ರೆ ಮಹಿಷಾಸುರನನ್ನು ಸಂಹಾರ ಮಾಡ್ತಾಳೆ. ಅಂದಿನಿಂದ ನೋಡ್ರಿ ವಿಜಯದಶಮಿ ಹಬ್ಬ ಅಧರ್ಮದ ಮೇಲೆ ಧರ್ಮದ ವಿಜಯದ ಸಂಕೇತವಾಗಿ ನವರಾತ್ರಿಯ ಹಬ್ಬದ 10ನೇ ದಿನದಂದು ಆಚರಣೆಯನ್ನು ಮಾಡ್ತೀವಿ. ಮಹಿಷಾಸುರ ಜನಿಸಿದ್ದು ಹೇಗೆ ಅಂತ ನೋಡೋದಾದರೆ, ದೇವಿ ಭಾಗವತ ಪುರಾಣದಲ್ಲಿನ ನೋಡ್ರಿ, ಮಾರ್ಕಂಡೇಯ ಪುರಾಣ ಮತ್ತು ದುರ್ಗಾ ಸಪ್ತಶತಿಗಳಲ್ಲಿನ ಈ ಉಲ್ಲೇಖಗಳೇನಪ್ಪ ಅಂದ್ರೆ ಮಹಿಷಾಸುರ ಜನಿಸಿದ್ದು ಹೇಗೆ ಎನ್ನುವಂಥದ್ದು ವಿವರಣೆ ಕೊಡುತ್ತೆ. ಇವುಗಳಲ್ಲಿ ಕಥೆಯ ಪ್ರಕಾರ ಏನಂದ್ರೆ ರಾಕ್ಷಸ ರಂಭನು ಅಗ್ನಿದೇವನನ್ನು ಸಂತೋಷಪಡಿಸಿದ ಮತ್ತು ಅಜೇಯ ಮಗನನ್ನು ಅಂದರೆ ಯಾರಿಂದಲೂ ಸೋಲಿಸಲು ಸಾಧ್ಯವಾಗದಂಥ ಮಗನನ್ನು ಕರುಣಿಸುವಂತೆ ವರವನ್ನು ಪಡಿತಾನ. ಆ ನಂತರ ಅವನು ನೋಡ್ರಿ ಮಹಿಷಿ ಎಂಬ ರಾಕ್ಷಸಿಯ ಮೇಲೆ ಮೋಹಗೊಳ್ತಾನೆ. ಈ ರಾಕ್ಷಸಿ ಏನಂತಂದ್ರೆ ಮಹಿಷಿ ಮತ್ತು ರಾಕ್ಷಸ ರಂಭನ ನಡುವೆ ಪ್ರೀತಿಯಿಂದಾಗಿ ಅರ್ಧ ಮನುಷ್ಯಾಕಾರ ಹಾಗೂ ಇನ್ನರ್ಧ ಎಮ್ಮೆ ಆಕಾರದ ದೇಹವನ್ನು ಹೊಂದಿರುವಂಥ ಮಗನನ್ನು ಪಡ್ಕೊತಾನೆ. ಈ ಮಗನ ಹೆಸರೇ ಮಹಿಷಾಸುರ ನೋಡ್ರಿ. ಈ ಮಹಿಷಾಸುರ ಏನಪ್ಪ ಅಂದ್ರೆ ತನ್ನ ಶಕ್ತಿ ಮತ್ತು ಭ್ರಮೆಗಳಿಗಾಗಿ ರೂಪಾಂತರಗೊಳ್ಳುವ ಸಾಮರ್ಥ್ಯ ಇರುತ್ತಗ. ಹಾಗಾಗಿ ಅವನು ಭಾಳ ಪ್ರಭಾವಶಾಲಿ ಆಗ್ತಾನೆ. ಮತ್ತು ಆತ ನೋಡ್ರಿ ರಾಕ್ಷಸರ ನಾಯಕತ್ವವನ್ನು ವಹಿಸ್ಕೊಂಡ ಮತ್ತು ಈ ರಕ್ತಬೀಜನಂಥ ರಾಕ್ಷಸನ ಸಹಯೋಗದೊಂದಿಗೆ ದೇವರನ್ನು ಕೂಡ ಆತ ಸೋಲಿಸ್ತಾನೆ. ಅದಕ್ಕಾಗಿಯೇ ಆತನನ್ನು ನಾಶ ಮಾಡಲು ಏನಪ್ಪ ಅಂದ್ರೆ ದುರ್ಗಾದೇವಿ ಅವತರಿಸಬೇಕಾಯಿತು.
ಮತ್ತು ನೋಡಿರಿ, ಮಹಿಷಾಸುರನ ಕೊಲ್ಲಲು ದುರ್ಗಾದೇವಿ ತೆಗೆದುಕೊಂಡಂಥ ರೂಪ ಯಾವುದು ಅಂತ ನೋಡೋದಾದರೆ, ಪುರಾಣಗಳಲ್ಲಿ ನೋಡ್ರಿ, ದುರ್ಗಾದೇವಿ ಮಹಿಷಾಸುರನನ್ನು ಸಂಹಾರ ಮಾಡಲು ಮಹಿಷಾಸುರ ಮರ್ದಿನಿ ರೂಪವನ್ನು ತೆಗೆದುಕೊಂಡಳು. ಮತ್ತು ರೂಪ ಈ ಒಂದು ದುರ್ಗಾದೇವಿ ಈ ರೂಪ ನೋಡ್ರಿ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಸಂದೇಶವನ್ನು ನಮಗೆ ನೀಡುತ್ತೆ. ಮಹಿಷಾಸುರ ಮರ್ದಿನಿ ಅಂತಂದ್ರೆ ಅಸುರ ಮಹಿಷಾಸುರನನ್ನು ಸಂಹರಿಸುವ ದೇವತೆ ಅಂತಲೇ ಪರಿಗಣನೆ ಮಾಡ್ತಾರೆ. ದುರ್ಗಾದೇವಿ ಈ ರೂಪದ ಮೇಲೆ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸಿದ್ರೆ ಏನಪ್ಪ ಅಂದ್ರೆ ನೀವು ಮಹಿಷಾಸುರ ಮರ್ದಿನಿ ಸ್ತೋತ್ರವನ್ನು, ಅಂದರೆ ಐಗಿರಿ ನಂದಿನಿ ಸ್ತೋತ್ರವನ್ನು ಈ ನವರಾತ್ರಿಯಲ್ಲಿ ಪಠಿಸ್ಬೇಕು ನೋಡಿರಿ, ಒಳ್ಳೆಯದು. ಮತ್ತು ಯಾವಾಗಲೂ ಪಠಿಸಿದ್ರೂ ಕೂಡ ಒಳ್ಳೆಯದು. ಮಹಿಷಾಸುರ ಎಂಬುವನು ನೋಡ್ರಿ ರಾಕ್ಷಸನಾಗಿದ್ದ. ಆತನ ಏನಪ್ಪ ಅಂದ್ರೆ ಅರ್ಧ ಮಾನವ ದೇಹ ಮತ್ತು ಇನ್ನರ್ಧ ಎಮ್ಮೆ ದೇಹವನ್ನು ಹೊಂದಿರ್ತಾನೆ. ಈತನನ್ನು ಸಂಹಾರ ಮಾಡಲು ದುರ್ಗಾದೇವಿ ಮಹಿಷಾಸುರ ಮರ್ದಿನಿಯಾಗಿ ಅವತಾರ ಎತ್ತಿದ್ಲು. ಸತತ 9 ದಿನಗಳ ಕಾಲ ಮಹಿಷಾಸುರನೊಂದಿಗೆ ಘೋರ ಯುದ್ಧವನ್ನು ಮಾಡಿದ ಆದ ನಂತರ 10ನೇ ದಿನ ನೋಡ್ರಿ ದುರ್ಗಾದೇವಿ ಆತನನ್ನು ಸಂಹಾರವನ್ನು ಮಾಡ್ತಾಳೆ. ಇದೇನಪ್ಪ ಅಂದ್ರೆ ಮಹಿಷಾಸುರ ಮತ್ತು ಆತನ ಸಂಹಾರ, ದುರ್ಗಾದೇವಿ ಅವತಾರ ಎತ್ತಿದ್ದೆಲ್ಲನೂ ಈ ಒಂದು ವಿಡಿಯೋದ ಮಾಹಿತಿ ನೋಡ್ರಿ. ಈ ಥರ ಈ ಒಂದು ಮಹಿಷಾಸುರನ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.